ಟಿವಿ ನೆನೆ ಆಳ ಅಮ್ಲೋಚ ಟಿವಿ ನೆನೆ ಆಳ.
ವಿಜಯನಗರ ಪಾರ್ಕು ಸುಮಾರು 10 ವರ್ಷಗಳಿಂದ ಆ ಪಾರ್ಕ್ ಇತ್ತಿದ್ದು, ಇಲ್ಲ ಅಂತ ಏನಿಲ್ಲ. ಆದರೆ ಈಗ 3 ವರ್ಷಗಳಿಂದ ಮತ್ತೆ ಮತ್ತೆ ನಗರಸಭೆಯವರು ಬಂದು ತಮ್ಮ ಪಾರ್ಕ್ ಅಂತ ಭಾವಿಸಿ ಇದನ್ನು ಚೆನ್ನಾಗಿ ಇಂಪ್ರೂವ್ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈ ವರ್ಷ ಅಂತೂ ಆಯುಕ್ತರು ನಾಗಪ್ಪ ಅವರೇ 3 ದಿವಸದಿಂದ ಬಂದು ತಾವೇ ಸ್ವತಃ ಇಲ್ಲಿ ಭಾಗವಹಿಸಿ ಹೊಸ ಹೊಸ ಗಿಡಗಳನ್ನು ನಡೆಸ್ತಾ ಇದ್ದಾರೆ.
ಶಶಿ ಬರ್ತೇನೆ.
ಮತ್ತು ಹಳೆ ಗಿಡಗಳಿಗೆ ಅಗತ್ಯವಾದ ಕ್ರಮಗಳನ್ನು ಕೂಡ ಕೈಗೊಳ್ತಾ ಇದ್ದಾರೆ. ಇದರ ಜೊತೆಗೆ ನಾಗರಿಕರಾಗಿ ನಮ್ಮದು ಒಂದು ಜವಾಬ್ದಾರಿ ಇದೆ. ಪಾರ್ಕಿನ ವ್ಯವಸ್ಥೆಯನ್ನು ಮುಂದುವರಿಸೋದ್ರ ಜೊತೆಗೆ ಬೆಳಿಗ್ಗೆ ಬೇಗ ಬಂದಾಗ ಇಲ್ಲಿರೋ ಹೂವನ್ನು ನಾವು ಕೊಯ್ಯಬಾರದು. ತುಂಬ ಗಮನಿಸ್ಬೇಕು ಇದನ್ನು. ಹಾಗೆ ಮಾಡೋದ್ರಿಂದ ಅವರ ಉದ್ದೇಶನೇ ಈಡೇರೋದಿಲ್ಲ. ಹೂ ಬೆಳೆಸಬೇಕು, ಗಿಡ ಬೆಳೆಸಬೇಕು. ಅದು ಬಿಟ್ಟು ನಾಗರಿಕರಾದ ನಾವೇ ಹೂ ಕೊಯ್ದರೆ ಮಾಡೋದು ಹೇಗೆ? ಆದ್ದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಬಡಾವಣೆಯವರು ಈ ಪಾರ್ಕನ್ನು ಇನ್ನೂ ಅಭಿವೃದ್ಧಿಪಡಿಸಲಿಕ್ಕೆ ಪ್ರಯತ್ನಪಟ್ಟು ಇಲ್ಲಿರುವ ಹೂಗಳನ್ನು ಕೊಯ್ದೆ ಸಹಕರಿಸಬೇಕು ಅಂತ ಈ ಮೂಲಕ ಶಶಿಧ್ವನಿ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಕ್ಯಾಮ್ರಾ ಆ ಕಡೆ ತಿರ್ಸ್ತೀರಾ? ಅಲ್ಲಿ ನೀವು ತೆಗಿಬೇಕು ಅಂತ ಅನಿಸಿದರೆ, ನಿಮಗೆ ಕದಿಬೇಕು ಅಂತಿದ್ರೆ ಇದನ್ನ ಯಾಕ್ರಿ ಕದೀತೀರಾ? ಕದ್ಕೊಂಡೋಗೋದಕ್ಕೆ ಏನು ದೇವ್ರೇನು ಒಲಿಯಲ್ಲಲ್ಲ? ಹಾಂ, ದುಡ್ಡು ಕೊಟ್ಟು ತಗೊಳ್ಳೋಣ. ದುಡಿತೀವಿ, ಎಲ್ಲರೂ ದುಡಿತೀವಿ, ಎಲ್ಲರೂ ಮಾಡ್ತೀವಿ. ನಿಮ್ಗೆ ಹಂಗೆ ಮನಸ್ಸಿದ್ರೆ, ಗಿಡ ಬೆಳೆಸ್ಬೇಕು ಅಂತಿದ್ರೆ, ಹಾಳಾಗಿದೆ ಹೂವು ತೆಗೀರಿ, ಅಲ್ಲೇ ಬುಡಕ್ಕೆ ಹಾಕಿ, ಅದು ಗೊಬ್ಬರ ಆಗತ್ತೆ. ಕರೆಕ್ಟ್ ಅಲ್ವಾ ನಾನು ಹೇಳಿದ್ದು? ಹಾಂ, ಹಾಳಾಗಿದೆ ತೆಗೆದು ಹಾಕ್ರಿ. ಹಾಂ, ಅಲ್ಲೇ ಹಾಕಿ.
ಅಲ್ಲೇ ಹಾಕ್ಲಿಕ್ಕೆ,
ಅದನ್ನ ಯಾಕೆ ಹಾಳು ಮಾಡಬೇಕು? ಸೌಂದರ್ಯನ ಯಾಕೆ ಹಾಳು ಮಾಡಬೇಕು? ನೋಡಿ ಖುಷಿ ಪಡಲಿ. 10 ಜನ ಖುಷಿ ಪಡೋ ಜಾಗದಲ್ಲಿ ಒಬ್ಬರು ಖುಷಿ ಪಡೋದಕ್ಕೂ 10 ಜನ ಖುಷಿ ಪಡೋದಕ್ಕೂ ವ್ಯತ್ಯಾಸ ಇದೆ. ಒಂದು ಸ್ವಲ್ಪ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನಾನು ಹೇಳೋದು. ಇದು ನನ್ನ ಪಾರ್ಕ್ ಎದುರುಗಡೆ ಮನೆ, ಭಾನುಪ್ರಕಾಶ್ ಅಂತ ಹೆಸರು, ಎದುರುಗಡೆನೇ ಮನೆ. ಇಲ್ಲೇನೇ ಆಗು ಹೋಗುಗಳಿಗೂ ನಾನು ಸ್ವಲ್ಪ ನೋಡ್ಕೊತೀನಿ, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಆದಷ್ಟು ನನ್ನ ಕಡೆಯಿಂದ.
ನಿಮ್ಮ ಹುದ್ದೆ?
ನಾನು ಇಂಟೀರಿಯರ್ ಡಿಸೈನರು.
ನನ್ನ ಹೆಸರು ಶ್ರೀಧರ ಶರ್ಮಾ, ನಿವೃತ್ತ ಮುಖ್ಯೋಪಾಧ್ಯಾಯರು, ಹಿರಿಯ ನಾಗರಿಕರು, ವಿಜಯನಗರ, ಸಾಗರ. ಈ ಸಂದರ್ಭದಲ್ಲಿ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಶಶಿಯವರೇ. ಈ ಪಾರ್ಕು ಚೆನ್ನಾಗಿ ಇಂಪ್ರೂವ್ ಆಗಿದೆ. ಅಲ್ಲಿ ನಿಸರ್ಗ ಮನೆ ಎದುರುಗಡೆ ಸಣ್ಣ ಪಾರ್ಕ್ ಇದೆಯಲ್ಲ, ಅದನ್ನು ಇವತ್ತು ಕ್ಲೀನ್ ಮಾಡಿಸ್ತಾ ಇದ್ದಾರೆ.
ಅದನ್ನ ಇವಾಗ ಚೆನ್ನಾಗಿ ಕ್ಲೀನಿಂಗ್ ಮಾಡಿಸ್ತಾ ಇದ್ದಾರೆ, ಮಾಡ್ತಾ
ಅದನ್ನು ಹೀಗೆ ಇನ್ನೂ ಚೆನ್ನಾಗಿ ಅಭಿವೃದ್ಧಿಪಡಿಸಬೇಕು ಅಂತ ಶಶಿಧ್ವನಿ ಮೂಲಕ ನಗರಸಭೆ ಆಯುಕ್ತರಲ್ಲಿ ಮತ್ತು ಇಲ್ಲಿಯ ಸದಸ್ಯರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅದು ಮಾಡಬೇಕು ಅಲ್ಲ ಅಂದರೆ ಆದರೂ ಹಾಂ ಮಾಡಬೇಕು.
ಮಾಡಬೇಕು. ಅಜ್ಜಲ್ಪುರದಲ್ಲಿ ಯಾವ ಸ್ಕೂಲಲ್ಲಿ? ನಾನು ಬಂದಿಲ್ಲ, ನಾವು ಗೌರ್ಮೆಂಟ್ ಸ್ಕೂಲ್ ಅಲ್ವಲ್ಲ.
ಅಮ್ಮನ ಕೇಳೋ ನಾವು.
के छ त गोर्खा छु। नेपालीमा लगा। ए नेपालीमा।
ಆಯ್ತು ಆಯ್ತು, ಈಗ ಹೊಂಟ್ರು, ಅಲ್ಲೇ ಹೊಂಟ್ರು. ಆಯ್ತು, ಈಗ ಎಲ್ಲರೂ ಅಲ್ಲೇ ಹೊಂಟ್ರು.